ಸುಂದರ ಕಾರ್ಯಕ್ರಮ ಇವತ್ತು ಮಾವಿನಕೆರೆ ಗ್ರಾಮದಲ್ಲಿ ಹಿಂದೆಂದೂ ಕೇಳರಿಯದ ಗಣೇಶೋತ್ಸವ. ಬನ್ನಿ ಎಲ್ಲರೂ ಈ ಒಂದು ವಿಶೇಷ ಹಬ್ಬವನ್ನು ಆಚರಿಸಿ. ಮರೆಯದಿರಿ, ಮರೆತು ನಿರಾಶರಾಗದಿರಿ. ಇವತ್ತು ನಮ್ಮೂರಲ್ಲಿ ಮೂರನೇ ವರ್ಷದ ಗಣೇಶೋತ್ಸವ. ಅತ್ತೆ, ಅಕ್ಕ, ಮಾವ ನೀವೆಲ್ಲರೂ ದಯವಿಟ್ಟು ಬರಬೇಕು. ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಚಿಕ್ಕಮ್ಮ ನೀವು ಬರಬೇಕು, ದೊಡ್ಡಮ್ಮ ನೀವು ಬರಬೇಕು, ನೀವೆಲ್ಲ ಬರಲೇಬೇಕು. ಕುಮಾರಣ್ಣ ನೀನು ಬರಬೇಕು. ಮಾಮ, ಇದು 7 ಗಂಟೆಗೆ ಗಣಪತಿ ಕೊಡಿಸ್ತಾರೆ, ಸರ್ಕಲ್ ಬನ್ನಿ ಮಾಮ. ಬರ್ತಾರೆ ಅಂತೆ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಬೆಂಕಿ ಲತವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರು ಕೂಡ ನಮ್ಮ ಜೊತೆಲೇ ಇದ್ದಾರೆ. ಇವಾಗ ಬರ್ತಾ ಇದೀವಿ ಎರಡನೇ ಬೀದಿಗೆ. ಇವತ್ತು 7 ಗಂಟೆಗೆ ನಮ್ಮ ಊರಲ್ಲಿ ಗಣಪತಿ ಕೊಡಿಸ್ತವ್ರೆ. ದಯವಿಟ್ಟು ಸುಮಿತ್ರಾ ಆಂಟಿ, 7 ಗಂಟೆಗೆ ಗಣಪತಿ ಕುಣಿಸ್ತವ್ರೆ, ಸರ್ಕಲ್ ಬನ್ನಿ ಆಂಟಿ. ಅತ್ತೆ ಬನ್ನಿ, ಅತ್ತೆ, 7 ಗಂಟೆ ಗಣಪತಿ ಕುಣಿಸ್ತಾರೆ. ಮಮ್ಮ, 7 ಗಂಟೆ ಗಣಪತಿ ಕುಣಿಸ್ತಾರೆ.
You have a text message.
ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಡಿಜೆ ಇವರು ಕೂಡ ಬರ್ತಾ ಇದ್ದಾರೆ, ಅವ್ರು ಕೂಡ ಬರ್ತಾ ಇದ್ದಾರೆ, ನೀವು ಕೂಡ ಬನ್ನಿ. ಅದೇ 7 ಗಂಟೆಗೆ, 7 ಗಂಟೆ ಗಣಪತಿ ಕುಣಿಸ್ತಾರಂತೆ. ಬದಪ್ಪ ಅವ್ವ, ನೀವು ಬರವಾ. ಇವತ್ತು ಸುಂದರ ಕಾರ್ಯಕ್ರಮಕ್ಕೆ ಬೆಂಕಿ ಲತವರು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ. ಅದೇ ಅದೇ ಇಲ್ಲ, ಇಲ್ಲ. Song, song, ಹಾ, ಹಾ. ಅದೇ 7 ಗಂಟೆ ಗಣಪತಿ ಕೊಡಿಸ್ತಾರೆ, ಬಂದ್ಬಿಡಿ. ಹಾ, ಹಾ, come on. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಬೆಂಕಿ ಲತವರು ಇನ್ನೇನು ಕೊಪ್ಪದ ಹತ್ರ ಇದ್ದಾರಂತೆ, ಬರ್ತಿಕ್ಕಿಲ್ವಂತೆ, ಬರ್ತಾ ಇದಾರೆ. ಯಾರು ಇಲ್ಲ ಇಲ್ಲಿ. ಅದೇ ಅಲ್ಲವ್ರೆ. ಮಾಮ, ಮಾಮ, 7 ಗಂಟೆ ಗಣಪತಿ ಕೊಡಿಸ್ತಾರೆ, ಬನ್ನಿ ಮಾಮ. ಅಣ್ಣ, ನೀವು ಬನ್ನಿ ಅಣ್ಣ. ಆ? ಅದೇ ಬರತ್ತೆ, 7 ಗಂಟೆ ಗಣಪತಿ ಕೊಡಿಸ್ತಾರೆ, ಬನ್ನಿ ಮಾಮ. ಸಿದ್ದಪ್ಪ, ನೀನು ಬಾರಪ್ಪ. ಅದೇ ಬರತ್ತೆ 7 ಗಂಟೆ. ಸಾಂಗ್ ಬರ್ಲಿ. ಅಮ್ಮ, 7 ಗಂಟೆಗೆ ಗಣಪತಿ ಕುಡಿಸ್ತವ್ರೆ. ಈ ಮನೆ, ಈ ಮನೆ, ಈ ಮನೆ, ಈ ಮನೆ. ವಂಶಿ, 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 ವಂಶಿ. 7 ಗಂಟೆಗೆ ಗಣಪತಿ ಕುಡಿಸ್ತಾ ಇದ್ರೆ ದಯವಿಟ್ಟು ಮನೆಯವರೆಲ್ಲ ಬನ್ನಿ. ಇವತ್ತು ಹಾಗೆ ಬೆಂಕಿ ಲತವರು ಕೂಡ ಬರ್ತಾ ಇದಾರೆ, ಕೊಪ್ಪದ ಇದಾರೆ. ಇನ್ನು ಬಸ್ ಸಿಕ್ಕಿಲ್ಲ. ಕಮಾನ್. ಮಲ್ಲ, ಮಲ್ಲ ಹೋಗಿದ್ದು. ಒಂದು ಕಾರ್ಯಕ್ರಮ ಯಶಸ್ವಿಗಳು. ಇಲ್ಲ, ಇಲ್ಲ, ಈ ಮನೆ. ಅಮ್ಮ, 7 ಗಂಟೆಗೆ ಗಣಪತಿ ಕುಣಿಸ್ತಾ ಇದ್ದಾರೆ. ಅವರು ಕೂಡ ಬರ್ತಾ ಇದ್ದಾರೆ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಬೆಂಕಿ ಲತವ್ರ ಜೊತೆ ಸುದೀಪ್ ಕೂಡ ಬರ್ತಾ ಇದ್ದಾರೆ. ಕಿಚ್ಚ. ಅದೇ, ಅದೇ, ಅದೇ.
ದಯವಿಟ್ಟು 7 ಗಂಟೆಗೆ ಸುಂದರ ಕಾರ್ಯಕ್ರಮ ಇದೆ, ದಯವಿಟ್ಟು ಬರಬೇಕಾಗಿ ವಿನಂತಿ.
ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಯಾರು ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಬನ್ನಿ.
ಅದೇ 7 ಗಂಟೆಗೆ ಸುಂದರ ಕಾರ್ಯಕ್ರಮ ಇದೆ. ಗಣಪತಿ ನಾವು ಕೂರಿಸ್ತಾ ಇದೀವಿ, ದಯವಿಟ್ಟು ಬನ್ನಿ. ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬರಬೇಕು. ಅದೇ 7 ಗಂಟೆಗೆ ಗಣಪತಿ ಕೂರಿಸ್ತಾರೆ, ಬರಬೇಕು. ಅದೇ 7 ಗಂಟೆ ಗಣಪತಿ ಕೂರಿಸ್ತಾರೆ ಬರ್ಬೇಕಂತ.
ಗಾಡಿ ಹಿಡ್ಕ ಮಾತಾಡೋಣ.
ಏ, ದುಡ್ಡಾಯ್ತು. ಏಮ್ಮ, 7 ಗಂಟೆ ಗಣಪತಿ ಕೂರಿಸ್ತಾರೆ, ದಯವಿಟ್ಟು ಬರಬೇಕು. ಸರ್ಕಲ್ ಇವತ್ತು ಸುಂದರ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಇವತ್ತು ಬೆಂಕಿಲದವರು ಕೂಡ ಬರ್ತಾ ಇದ್ದಾರೆ. ಮಾಮ, 7 ಗಂಟೆ ಗಣಪತಿ ಕೊಡಿಸ್ತಾ ಇದ್ದಾರೆ, ದಯವಿಟ್ಟು ಬನ್ನಿ ಮಾಮ. ಶ್ರೀ ಶ್ರೀ ಆಂಜನೇಯ ಸ್ವಾಮಿ ಅವರಿಗೆ ನಮಸ್ಕಾರ. ಪ್ರವೀಣ್ ಅವರಮ್ಮ ಕೂಡ ಒಂದು ಕಾರ್ಯಕ್ರಮ ಬರಬೇಕು. ಅದೇ ದೊಡ್ಡಮ್ಮ, ಇದು 7 ಗಂಟೆಗೆ ಗಣಪತಿ ಕೊಡಿಸ್ತಾರೆ, ಬರ್ಬೇಕಂತೆ. ಶಿವಮಾಮ, ನೀವು ಕೂಡ 7 ಗಂಟೆಗೆ ಗಣಪತಿ ಕೊಡಿಸ್ತಾ ಇದ್ದಾರೆ, ದಯವಿಟ್ಟು ಬರಬೇಕು. ಮನೆಯವರೆಲ್ಲ ಆಗಮಿಸಬೇಕಾಗಿ ವಿನಂತಿ.
ಅಲ್ಲ ಸೋಕಲ್ ಇಲ್ಲೇ ಹೋಗ್ಬೇಕು, ಅಲ್ಲಿ ಹೋಗಲ್ಲ.
ಇಲ್ಲೇ ಹೋಗಲ್ಲ.
ಬಿಡ, ಅವ್ನು ಯಾರೋ ಬತ್ತವನೆ ಮೇಕತ್ ಬಿಡ. ಏಯ್, ದಿನ ಬತ್ತಾವನೆ.
ಏಯ್.
ಏಯ್, ಇಡಲೇ.
ಇವತ್ತು ಕಾರ್ಯಕ್ರಮದ ನಮ್ಮೂರಿನ ಯುವಕರ ನಾಯಕ, ನೆಚ್ಚು ಮೆಚ್ಚಿನ ನಾಯಕ ಹಿರಮ್ಮ ಅವರಿಗೆ ಜೈ. ಹೇಳಿದಾಗೆ. ಅದೇ 7 ಗಂಟೆಗೆ ಗಣಪತಿ ಕುಣಿಸ್ತಾರೆ, ದಯವಿಟ್ಟು ಬನ್ನಿ.
ಅತ್ತೆ ಎಲ್ಲರಿಗೂ ಅಣ್ಣ.
ಏಯ್, ಹೇಳ್ತಿದ್ದೀನಿ, ಹೇಳ್ತಿದ್ದೀನಿ. ಚಲು ಜನಕ, ದಯವಿಟ್ಟು ನೀವು ಬರ್ಬೇಕು. ಶಿವಣ್ಣ, ನೀವು ಬರ್ಬೇಕು, ದಯವಿಟ್ಟು ಬನ್ನಿ. ಸಿದ್ದಪ್ಪ, ಇಲ್ಲ ಸಿದ್ದಪ್ಪ, ಸಿದ್ದಪ್ಪ ಅವ್ರಿಗೆ ಆಲ್ರೆಡಿ ಹೇಳಾಗಿದೆ, ದಯವಿಟ್ಟು ಬರ್ಲೇಬೇಕು. ಸಿದ್ದಪ್ಪ, ನೀನು ಬಾರಪ್ಪ. ಒಂದು ಕರಿ. ಮಮ್ಮ, ಯಾರು ಇಲ್ಲಿ? ಮಮ್ಮ, ಚಂದ್ರಮಾಮ, ಯಾರು ಇರಲಿಲ್ಲ? 7 ಗಂಟೆ ಗಣಪತಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಪ್ಪ ಅವರು ಕೂಡ ಮುಂದೆ ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಮಮ್ಮ, ನಾಗು ಕುಟುಂಬ ಸಮೇತರಾಗಿ ದಯವಿಟ್ಟು 7 ಗಂಟೆಗೆ 7:30ಕ್ಕೆ ಸರ್ಕಲ್ ಹತ್ರ ಬರ್ಬೇಕಾಗಿ ವಿನಂತಿ. ಬೆಂಕಿ ಅವರು ಕೂಡ ಇವತ್ತು ನಿಮ್ಮನ್ನ ಮನರಂಜಿಸಲು ಬರ್ತಾ ಇದ್ದಾರೆ. ಮುಂದೆ ಹೋಗಿ, ಮುಂದೆ ಹೋಗಿ.